ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನನ್ನ ಚಾನೆಲ್ ಬರ್ತಾ ಇದ್ರ ಅಂದ್ರೆ ದಯವಿಟ್ಟು ಮರಿದೆ ಕೆಟ್ಟ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಬಹಳ ಪ್ರಮುಖವಾದಂತಹ ವಿಡಿಯೋ ಮಾಸ ಭವಿಷ್ಯದ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕನ್ಯಾ ರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯದಲ್ಲಿ ಪ್ರಮುಖವಾದಂತಹ ಮೂರು ಶುಭ ವಿಚಾರಗಳನ್ನ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಬನ್ನಿ ಮಾರ್ಚ್ ತಿಂಗಳ ಗ್ರಹಸ್ಥಿತಿಗಳನ್ನ ನೋಡ್ಕೊಂಬರೋಣ. ಮಾರ್ಚ್ 7ನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಕನ್ಯಾ ರಾಶಿಯವರಿಗೆ ಏನೇನು ಶುಭ ವಿಚಾರಗಳಿದೆ ಮಾರ್ಚ್ ತಿಂಗಳಿಗೋಸ್ಕರ ಅನ್ನುವಂಥದ್ದನ್ನ ನೋಡೋಣ. ಮೊದಲನೇ ಶುಭ ವಿಚಾರ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗಿರ್ತಕ್ಕಂಥದ್ದಾಗಿರಬಹುದು, ಅಥವಾ ಉದ್ಯೋಗಿಗಳಿಗೆ ಮಾಡ್ತಾ ಇರ್ತಕ್ಕಂಥ ಉದ್ಯೋಗದಲ್ಲಿ ಸ್ವಲ್ಪ ಅಭಿವೃದ್ಧಿ ಬೇಕು, ಏನೋ ಒಂದು ಅಪ್ಲಿಕೇಶನ್ ಹಾಕಿದ್ದೀರಾ ಅದು ಸ್ಯಾಂಕ್ಷನ್ ಆಗಬೇಕು, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಒಂದು ಟ್ರಾನ್ಸ್ಫರ್ ಅನ್ನೋ, ಒಂದು ಸ್ಯಾಲರಿ ಹೈಕ್ ಅನ್ನೋ, ಒಂದೇನೋ ಪೊಸಿಷನ್ ಅಲ್ಲಿ ಬದಲಾವಣೆಯನ್ನೋ ಏನೋ ಕೇಳ್ತಾ ಇದ್ದೀರಾ. ನೀವು ನಿಮ್ಮ ಆಫೀಸಲ್ಲಿ ಒಂದು ಅರ್ಜಿ ಇಟ್ಕೊಂಡು ನಿಮ್ದೊಂದು ಕೆಲಸ ಆಗ್ಬೇಕು ಅಂತ ಓಡಾಡ್ತಾ ಇದ್ದೀರಾ, ಅದಾಗಿಲ್ಲ ಅನ್ನುವಂಥ ಚಿಂತೆ ನಿಮಗಿದೆ ಉದ್ಯೋಗದಲ್ಲಿ ಅಂತ ಆದ್ರೆ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳ ಕೊನೆಯ ಭಾಗಕ್ಕೆ ಬಂದ ನಂತರ ಅಂದ್ರೆ 25ನೇ ತಾರೀಕಿನ ನಂತರ ಖಂಡಿತವಾಗಿ ನೀವು ಪ್ರಯತ್ನ ಮಾಡಿ ಆಗುವ ಸಾಧ್ಯತೆ ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಅದರಲ್ಲೂ ಸಹ ನೀವೇನಾದ್ರು ಟ್ರಾನ್ಸ್ಫರಿಗೋಸ್ಕರ ಬಯಸ್ತಾ ಇದ್ದೀರಾ ಅಂತ ಆದ್ರೆ ನಿಮಗೆ ಮಾರ್ಚ್ 15ನೇ ತಾರೀಕಿನ ನಂತರ ಜಾಬ್ನಲ್ಲಿ ಟ್ರಾನ್ಸ್ಫರ್ ಸಿಗ್ತಕ್ಕಂಥ ಸಾಧ್ಯತೆಗಳು ತೀರಾ, ಅಂದ್ರೆ ನಿಮ್ಮ ಟ್ರಾನ್ಸ್ಫರ್ ಅಪ್ರೂವ್ ಆಗ್ತಕ್ಕಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಅದರಲ್ಲೂ ಸರ್ಕಾರಿ ಉದ್ಯೋಗಿಗಳೇನಾದ್ರೂ ಟ್ರಾನ್ಸ್ಫರ್ ಬಯಸ್ತಾ ಇದ್ದೀರಾ ಕನ್ಯಾ ರಾಶಿಯವರು ಅಂತ ಆದ್ರೆ ನೀವು ದಯವಿಟ್ಟು ಮಾರ್ಚ್ 15ನೇ ತಾರೀಕಿನ ನಂತರ ಸ್ವಲ್ಪ ಜಾಸ್ತಿ ಪ್ರಯತ್ನ ಮಾಡಿ, ನಿಮ್ಮ ಕೆಲಸಗಳು ಬೇಗ ಆಗ್ತದೆ. ಆದರೆ ಇದರ ಸಂಬಂಧಿತವಾಗಿ ನೀವು ಎಷ್ಟು ಬೇಕಾದರೂ ಓಡಾಡಿ, ಆದರೆ ಷಷ್ಠದಲ್ಲಿ ಶುಕ್ರ ಇದ್ದಾನೆ, ಆದ್ರಿಂದ ದುಡ್ಡು ಜಾಸ್ತಿ ಏನು ಖರ್ಚು ಮಾಡಕ್ ಹೋಗ್ಬೇಡಿ. ದುಡ್ಡು ಖರ್ಚಿಲ್ಲದೇನೆ ನಿಮ್ಮ ಕೆಲಸ ಆಗುವ ಸಾಧ್ಯತೆಗಳು 15ರ ನಂತರ ಇದಾವೆ. ಏನೋ ಕೆಲವಷ್ಟು ಸನ್ನಿವೇಶಗಳು ಬರುತ್ತೆ ಅಂತ ಕಂಡು ಬರ್ತಾ ಇದೆ. ಖಂಡಿತವಾಗಿ ಒಳ್ಳೇದಾಗ್ಲಿ. ಇಲ್ಲಿ ಈ ಒಂದು ಶುಭ ವಿಚಾರ, ಅದೇನು ನಿಮ್ಮ ಉದ್ಯೋಗ ನಿಮಿತ್ತವಾದಂತಹ ವಿಚಾರ, ಕೆಲಸ ಮಾಡಬೇಕು ಅಂತ ಆದ್ರೆ ನಿಮಗೆ ನಿಮ್ಮ ಕರ್ಮಾಧಿಪತಿಯಾದಂತಹ ಬುಧನ ಅನುಗ್ರಹ ಬೇಕು. ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ನಾವು ಬಹಳ ವಿಶೇಷವಾಗಿ ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯ ದಿವಸ ಮಹಾವಿಷ್ಣುವಿನ ಆರಾಧನೆ, ಲಕ್ಷ್ಮೀ ಸುದರ್ಶನ ಹೋಮವನ್ನ, ಬುಧ ಶಾಂತಿಯನ್ನ ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಪ್ರಸಾದವನ್ನ, ಅರುಣಮಣಿ ಅನ್ನುವಂತಹ ಪ್ರಸಾದ, ಉಂಗುರದ ಒಂದು ಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೇನೆ. ಸಂಕಲ್ಪ ಸೇವಾ ಪ್ರಸಾದದ ಬಗ್ಗೆ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ಇನ್ನು ಎರಡನೇ ಶುಭ ವಿಚಾರ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಕಳೆದುಕೊಂಡಂತಹ ಯಾವುದೋ ಒಂದು ವಸ್ತು ಮತ್ತೆ ಪುನಃ ನಿಮಗೆ ಲಭಿಸಲಿದೆ ಅಂತ ಕಂಡು ಬರ್ತಾ ಇದೆ. ನೀವು ಅನ್ಕೊಂಡಿರ್ತೀರ, ಅಯ್ಯೋ ಇದು ಕಳೆದೋಯ್ತಲ್ಲ, ಅದು ಯಾವುದೋ ವಸ್ತು ಆಗಿರಬಹುದು, ಬಹುಶಃ ಯಾವ್ದಾದ್ರು ವ್ಯಕ್ತಿನೂ ಆಗಿರಬಹುದು. ಅಂದ್ರೆ ನಿಮ್ಮ ಹತ್ರ ಚೆನ್ನಾಗಿದ್ದು ಜಗಳ ಮಾಡಿ ಬಿಟ್ಟು ಹೋದಂತಹ ವ್ಯಕ್ತಿನೂ ಆಗಿರಬಹುದು. ಅಥವಾ ಈಗಿನ ಕಾಲದಲ್ಲೆಲ್ಲ ಫೋನ್ ನಂಬರ್ ಮಿಸ್ ಆದ ತಕ್ಷಣ ವ್ಯಕ್ತಿಯ ಕಾಂಟ್ಯಾಕ್ಟೇ ಮಿಸ್ ಆಗ್ಬಿಡುತ್ತೆ. ಅವ್ರ ವಾಟ್ಸಪ್ ನಂಬರ್ ಇಲ್ಲ, ಅವರಿಲ್ಲ, ಅವ್ರ ಪರಿಚಯನೇ ಇಲ್ಲ ಅನ್ನೋ ಥರನೂ ಮಿಸ್ ಆಗ್ಬಿಡ್ತಾರೆ. ಅನಿರೀಕ್ಷಿತವಾಗಿ ಅವ್ರು ವಾಪಸ್ ಸಿಗ್ತಕ್ಕಂಥದ್ದು ನಿಮ್ಮ ಸ್ನೇಹಿತರಿರಬಹುದು ಅಥವಾ ವಸ್ತುಗಳು. ನೀವು ಅನ್ಕೊಂಡಿರ್ತೀರ ಮೊಬೈಲ್ ಹೋಯ್ತು, ಕಳೆದೋಯ್ತು, ಮತ್ತೆ ಸಿಗಲ್ಲ ಅಂತ. ಅನಿರೀಕ್ಷಿತವಾಗಿ ನಿಮ್ಮ ಮೊಬೈಲ್ ನಿಮ್ಗೆ ಸಿಕ್ತು, ಕಳೆದೋದು ಬಂಗಾರ ಸಿಕ್ತು, ಅಥವಾ ಬಿಡಿಸ್ಕೊಳ್ಳೋಕೆ ಆಗಲ್ಲ ಅನ್ಕೊಂಡಿದ್ದಂತಹ ಯಾವುದೋ ಒಂದು ವಸ್ತು ಬಿಡಿಸ್ಕೊಂಡಂಗಾಯ್ತು. ಈ ಅನಿರೀಕ್ಷಿತವಾಗಿ ಆಗತಕ್ಕಂಥದ್ದು ತೀರಾ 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 ಜಾಸ್ತಿ ಕಂಡು ಬರ್ತಾ ಇದೆ. ಖಂಡಿತವಾಗಿ ಒಳ್ಳೇದಾಗ್ಲಿ. ಇಂತಹ ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ನಿಮಗೆ ಏನ್ ಮಾಡಬೇಕು ಅಂತಂದ್ರೆ ವಾಕ್ ಸಿದ್ಧಿನ ಜಾಸ್ತಿ ಮಾಡ್ಕೊಳ್ಬೇಕು. ನೀವು ಕಳ್ಕೊಂಡಿದ್ದನ್ನ ವ್ಯಕ್ತಿ ಆಗಿರಬಹುದು, ವಸ್ತು ಆಗಿರ್ಬೋದು, ಕಳ್ಕೊಂಡಿದ್ದ ಮಾತು ಪಡ್ಕೊಳ್ಬೇಕು ಅಂತಂದ್ರೆ ಯಾರೋ ಒಬ್ರು ಅದನ್ನು ತೆಗೆದುಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ, ಅವರು ಕೂಡ ನಿಮ್ಮತ್ತ ಆಕರ್ಷಿತರಾಗಿ ಬರಬೇಕು. ಅಷ್ಟು ಚೆನ್ನಾಗಿರ್ಬೇಕು ನಿಮ್ಮ ಮಾತು. ಅಂದ್ರೆ ನಿಮ್ಮ ವಾಕ್ಶಕ್ತಿ ಚೆನ್ನಾಗಿದ್ದಷ್ಟು ಜನಾಕರ್ಷಣೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರವಾಗಿ ಈ ವಿಡಿಯೋ ಅಂಡರ್ ಒಂದು ವಿಶೇಷವಾದ ಒಂದು ವಾಗ್ದೇವಿ ಮಂತ್ರವನ್ನು ಹೇಳಿದ್ದೇನೆ. ಪ್ರತಿದಿನ ನೀವು ಕೇಳಿಸ್ಕೊಳ್ಳಿ ಕನ್ಯಾ ರಾಶಿಯವರು, ಅದನ್ನ ಒಂದು 10 ಸಲನೋ 15 ಸಲನೋ ಆ ಮಂತ್ರ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಏನಾಗುತ್ತೆ ಅಂದ್ರೆ ನಿಮಗೆ ಆ ಪವರ್ ಜಾಸ್ತಿ ಆಗುತ್ತೆ ನಿಮ್ಮ ಮುಖದಲ್ಲಿ, ಹಾಗೂ ಎಲ್ಲರೂ ನಿಮ್ಮತ್ತ ಚೆನ್ನಾಗಿ ಆಕರ್ಷಿತರಾಗ್ತಾರೆ. ಅದ್ಭುತವಾದಂಥದ್ದು. ಅಷ್ಟೇ ಅಲ್ಲ, ವಾಗೀಶ್ವರಿ ಹೋಮವನ್ನೇ ಮಾಡ್ತಾ ಇದ್ದೇವೆ. ಜನಾಕರ್ಷಣೆ ಸಿಗಿ ಚೆನ್ನಾಗಿ ನಿಮಗೆ ಒಳ್ಳೆಯ ಮಾತುಗಾರರಾಗಿ ಚೆನ್ನಾಗಿ ಎಲ್ಲರೂ ನಿಮ್ಮತ್ತ ಆಕರ್ಷಿತವಾಗಿ ಅಂತಾರೆ. ಒಳ್ಳೆ ನಮ್ಮನ್ನು ಯಾರು ಕೇರ್ ಮಾಡಲ್ಲ, ನೋಡೋದು ಇಲ್ಲ, ನಮ್ಮ ಮಾತಾಡ್ರೆ ಯಾರು ನಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ ಅಂತ. ನೀವು ವಾಗೇಶ್ವರಿ ಹೋಮದ ಮಂತ್ರದ ಬಲದಿಂದ ನಿಮಗೆ ನಿಮ್ಮ ಮಾತಿಗೂ ಬೆಲೆ ಬರುತ್ತೆ. ಈ ವಿಡಿಯೋ ಎಂಡಲ್ಲಿ ಮಂತ್ರ ಹೇಳಿದ್ದೀನಿ. ಜೊತೆಗೆ ನಾವು ವಾಗೇಶ್ವರಿ ಹೋಮವನ್ನೇ ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಅರುಣಮಣಿ ಉಂಗುರವನ್ನ ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಖಂಡಿತವಾಗಿ ಧಾರಣೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಇನ್ನು ಮೂರನೇ ಶುಭ ವಿಚಾರ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ತೃತೀಯಾಧಿಪತಿ ಹಾಗೂ ಅಷ್ಟಮಾಧಿಪತಿಯಾಗತಕ್ಕಂಥವನು ಕುಜಗ್ರಹ ಪಂಚಮದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ನಿಮ್ಮ ಭಾಗ್ಯಾಧಿಪತಿಯ ಒಂದು ಸಹಾಯದೊಂದಿಗೆ ಏನಾಗುತ್ತೆ ಇಲ್ಲಿ, ಕುಜಗ್ರಹನ ಒಂದು ಸ್ಥಾನ ಮಾರ್ಚ್ 15ನೇ ತಾರೀಕಿನ ತನಕ ಮಕರ ರಾಶಿಯಲ್ಲಿ ಕುಜಗ್ರಹ ಇರ್ತಾನೆ. ಮಾರ್ಚ್ 7ನೇ ತಾರೀಕಿನ ತನಕ ಕುಜನ ಜೊತೆಗೆ ನಿಮ್ಮ ಭಾಗ್ಯಾಧಿಪತಿ ಧನಾಧಿಪತಿಯಾದಂತಹ ಶುಕ್ರನು ಅಲ್ಲೇ ಇರ್ತಾನೆ. ಸೊ ಅಲ್ಲಿಗೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು, ಅದಕ್ಕೂ ಮೋಸ್ಟ್ ಪ್ರಾಬಬ್ಲಿ ಮಾರ್ಚ್ ತಿಂಗಳ ಮೊದಲ ವಾರ ಅನ್ಕೊಳ್ಳೋಣ, 1ನೇ ತಾರೀಕಿಂದ 7ನೇ ತಾರೀಕಿನ ತನಕ ಭೂಮಿಯ ಸಂಬಂಧಿತವಾದಂತಹ ವ್ಯವಹಾರಗಳು ತುಂಬಾ ಚೆನ್ನಾಗಾಗತ್ತೆ. ಸೈಟ್ಗಳನ್ನ ಖರೀದಿ ಮಾಡಕ್ ಹೋಗ್ತೀರಾ, ದುಡ್ಡು ಅಡ್ಜಸ್ಟ್ ಆಗತ್ತೆ. ಅಥವಾ ಸೈಟನ್ನ ಮಾರಾಟ ಮಾಡಿ ದುಡ್ಡು ಬಂದಿಲ್ಲ ಅಂತ ಇರ್ತೀರಾ, ದುಡ್ಡು ಬರುತ್ತೆ. ಅಥವಾ ಯಾವುದೇ ರೀತಿಯಾದಂತಹ ಭೂಮಿ ಸಂಬಂಧಿತವಾದ ವ್ಯವಹಾರಗಳು ಚೆನ್ನಾಗಿ ಆಗ್ಬಿಡುತ್ತೆ, ಆಯ್ತಲ್ವಾ? ರೈತರಾಗಿದ್ರೆ ಮಾರಾಟ ಮಾಡಿ, ಬೆಲೆಯನ್ನ ಮಾರಾಟ ಮಾಡಿ ದುಡ್ಡು ಚೆನ್ನಾಗಿ ಬರುತ್ತೆ. ಆ ಬೆಲೆ ಇದೆಯಲ್ಲ ಅದನ್ನ ಮಾರಾಟ ಮಾಡಿ ದುಡ್ಡು ಚೆನ್ನಾಗಿ ಬರ್ತದೆ ನಿಮ್ ಕೈಗೆ. ಎಷ್ಟೋ ಜನಕ್ಕೆ ರೈತರಿಗೆ ಬೆಳೆ ಹೋಗ್ಬಿಟ್ಟಿದೆ, ಬಂದ್ಬಿಟ್ಟಿದೆ, ಬಟ್ ಒಳ್ಳೆ ರೇಟ್ ಬರ್ತಾ ಇಲ್ವಾ ಅಂತ. ಸೊ ರೇಟ್ ಬಂದಿದೆ, ಬಟ್ ಅವ್ನು ತಗೊಂಡಿದ್ದಾನೆ, ಬಟ್ ಅವ್ನು ದುಡ್ಡೇ ಕ್ಲಿಯರ್ ಮಾಡಿಲ್ಲ ಅಂತ. ರೈತರಿಗೆ ಎಷ್ಟೋ ದುಡ್ಡು ಕ್ಲಿಯರ್ ಆಗದೆ ಖಾಲಿಯಾಗಿ ಒದ್ದಾಡ್ತಾ ಇರ್ತಾರಲ್ಲ, ಆ ದುಡ್ಡುಗಳು ಕ್ಲಿಯರ್ ಆಗುತ್ತೆ. ನೀವ್ಯಾರು ಕನ್ಯಾ ರಾಶಿ ರೈತರಾಗಿದ್ದು ಈ ಮಾರ್ಚ್ ತಿಂಗಳ ಮೊದಲ ವಾರದಲ್ಲೇ ಪ್ರಯತ್ನ ಮಾಡಿದ್ರೆ, ಈ ಅಥವಾ ಈ ರಿಯಲ್ ಎಸ್ಟೇಟು ಅಥವಾ ನೀವು ದವಸ ಧಾನ್ಯ ಮಾರಾಟ ಮಾಡ್ತಕ್ಕಂಥ ಅಂಗಡಿ ಇತ್ಯಾದಿಗಳಿದ್ರು ಕೂಡ ದುಡ್ಡುಗಳು ಚೆನ್ನಾಗಿ ಬರುತ್ತೆ. ಹೋಟೆಲ್ ಬಿಸ್ನೆಸ್ನವರಿಗೆ, ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಸಹ ನಿಮಗೆ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಸ್ವಲ್ಪ ಚೆನ್ನಾಗಾಗುತ್ತೆ ವ್ಯಾಪಾರ, ಚೆನ್ನಾಗಿ ದುಡ್ಡು ಬಂದ್ಬಿಡುತ್ತೆ. ಅದೃಷ್ಟವಶಾತ್ ನೀವು ಸೇಲೇ ಆಗಲ್ಲ ಅನ್ಕೊಂಡು ಭೂಮಿ ಸೇಲ್ ಆಗತ್ತೆ, ನೀವು ಖರೀದಿ ಮಾಡಕ್ಕೆ ಆಗಲ್ಲ ಅನ್ಕೊಂಡು ಭೂಮಿನೆಲ್ಲ ಖರೀದಿ ಮಾಡ್ಬಿಡ್ತೀರಾ. ಎಷ್ಟು ಅದ್ಭುತವಾಗಿರುತ್ತೆ ಒಂದು ನೇಚರ್ ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಹೇಳೋದೇನಂದ್ರೆ, ನೀವು ವ್ಯವಹಾರಗಳಾಯಿತು ಅಂತಂದಾಗ ಷಷ್ಠಕ್ಕೆ ಹೋಗ್ತಾನೆ ಕುಜ ಮಾರ್ಚ್ 15 ತಾರೀಕು ನಂತರ. ನೀವು ಮಾರ್ಚ್ 15 ತಾರೀಕು ನಂತರ ಸಾಲಗಳು ತೀರಿಸೋ ವಿಚಾರದಲ್ಲೂ ಅಷ್ಟೇ ಮುತುವರ್ಜಿಯನ್ನು ವಹಿಸಬೇಕು. 15ರ ತನಕ ಬಂದಂತಹ ದುಡ್ಡನ್ನ ಅಥವಾ 15ರ ನಂತರ ಬಂದಂತಹ ದುಡ್ಡು ಯಾವುದೇ ಇರಲಿ, ನೀವು ಅದನ್ನ ಖಾಲಿ ಮಾಡ್ಕೊಬಿಟ್ರೆ ದುಡ್ಡು ಸಾಲಗಳು ತೀರಿಸ್ಲಿದ್ದು ಹೋದ್ರೆ ಕಷ್ಟ ಆಗುತ್ತೆ. ಸೊ 7ನೇ ತಾರೀಕಿಂದನೇ 6ನೇ ಮನೆಗೆ ಶುಕ್ರ ಹೋಗ್ತಾನೆ ಅಂತಂದ್ರೆ ತಕ್ಷಣ ನೀವು ಸಾಲಗಳನ್ನು ತೀರಿಸ್ಲಿಕ್ಕೆ ಅದನ್ನ ಬಳಸ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆ ಪಾಸಿಟಿವ್ ಆಗ್ಬಿಡುತ್ತೆ ಅದು. ಇಲ್ಲ ಅಂದ್ರೆ ಆ ಪಾಸಿಟಿವ್ನ ಬಳಸ್ಕೊಂಡಂಗೆ ಆಗಲ್ಲ. ಇಲ್ಲಿ ನಿಮಗೆ ನೋಡಿ ಸರ್ಪದೋಷಗಳು ಅಡ್ಡ ಬರಬಹುದು, ಆರ್ಥಿಕ ಬಾಧೆಗಳಿಂದಾಗಿ ನಿಮಗೆ ಏನು ಬೇರೆ ಬೇರೆ ಸರ್ಪದೋಷಗಳಿಂದಾಗಿ ಆರ್ಥಿಕ ಬಾಧೆಗಳು ಬಂದಿರಬಹುದು, ಅಥವಾ ಬೇರೆ ಬೇರೆ ನಿಮ್ಮ ಗ್ರಹಚಾರವಶಾತ್ ನೀವು ನಾನು ಹೇಳ್ತಕ್ಕಂಥದ್ದು ಸರಿಯಾಗಿ ನಿಮಗೆ ಅಶುಭ ಕಾರ್ಯಗಳಾಗದೇ ಇರದಿರಬಹುದು. ಸೊ ಇದಕ್ಕೆ ಏನ್ ಮಾಡಬೇಕು, ದೇವತಾರಾಧನೆಯನ್ನು ಮಾಡಬೇಕು. ನಾನು ಬಹಳ ವಿಶೇಷವಾಗಿ ಈ ವಿಡಿಯೋ ಎಂಡಲ್ಲಿ ಒಂದು ಮಂತ್ರ ಹೇಳಿದ್ದೀನಿ, ಪ್ರತಿದಿನ ಒಂದು 11 ಸಲ ಆ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಅದು ಬೆಸ್ಟ್ ಥಿಂಗ್, ಅದು ಈಸಿ, ಏನು ಖರ್ಚಿಲ್ಲ, ಬರೀ ಅದನ್ನ ಕೇಳಿಸ್ಕೊಳ್ತಾ ಇದ್ರಾಯ್ತು. ಎರಡನೇದು, ಅದೇ ಮಂತ್ರದಿಂದ ನಾವು ಹೋಮವನ್ನು ಮಾಡ್ತಾ ಇದ್ದೇವೆ, ವಾಗೇಶ್ವರಿ ಹೋಮ. ಆದ್ರಿಂದ ಅದ್ರ ಬಗ್ಗೆ ನಿಮಗೆ ವಿಶೇಷವಾಗಿ ತಿಳಿಸ್ತೇನೆ ನೋಡಿ.
ಪರಿಹಾರದ ವಿಚಾರಕ್ಕೆ ಬಂದ್ಬಿಡೋಣ. ಪರಿಹಾರ ಏನಪ್ಪಾ ಅಂತಂದ್ರೆ, ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ 24ನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, 8 ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, 8 ಟೈಪ್ಸ್, 8 ರೀತಿಯ ದ್ರವ್ಯಗಳೊಂದಿಗೆ ನಾವು 8 ಜನ ಪುರೋಹಿತರನ್ನು ಕೂರಿಸಿ 8 ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ದ್ರವ್ಯದಿಂದ ಧನ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ 8 ದ್ರವ್ಯಗಳು ಹಾಗೂ ವಿಶೇಷವಾಗಿ 8 ರೀತಿಯ ಸಿದ್ಧಿಗಳು, ಅಷ್ಟ ಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟ್ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟಿಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗಲಿ. ಹಾಗೂ ನೋಡ್ಲಿಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವ್ರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ್ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವ ಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂದುಹಾನಾಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.